ಆ ಶಾರದೆ ಮುದ್ದು ಶಾರದೆ ಎನ್ನ ಮುದ್ದು ಶಾರದೆ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ, ಎನ್ನ ನಾಲಿಗೆ ಮೇಲೆ ನಿಲ್ಲ ಬಾರದೆ, ಎನ್ನ ನಾಲಿಗೆ ಮೇಲೆ ನಿಲ್ಲ ಬಾರದೆ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ. ಲೋಲಲೋಚನೆ ತಾಯಿ ನೀರುತ್ತ ನಂಬಿದೆ ನಿನ್ನ, ಲೋಲಲೋಚನೆ ತಾಯಿ ನೀರುತ್ತ ನಂಬಿದೆ ನಿನ್ನ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ, ಎನ್ನ ನಾಲಿಗೆ ಮೇಲೆ ನಿಲ್ಲ ಬಾರದೆ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ. ಅಕ್ಷರಕ್ಷರ ವಿವೇಕವಾ ನಿನ್ನ ಕುಕ್ಷಿಯೋಳಿರೇಳು ಲೋಕವಾ, ಅಕ್ಷರಕ್ಷರ ವಿವೇಕವಾ ನಿನ್ನ ಕುಕ್ಷಿಯೋಳಿರೇಳು ಲೋಕವಾ. ಸಾಕ್ಷಾತ್ ರೂಪದಿಂದ ಒಲಿದು ರಕ್ಷಿಸುತ್ತಾಯೆ, ಸಾಕ್ಷಾತ್ ರೂಪದಿಂದ ಒಲಿಸು ರಕ್ಷಿಸುತ್ತಾಯೆ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ. ಎನ್ನ ನಾಲಿಗೆ ಮೇಲೆ ನಿಲ್ಲಬಾರದೆ, ಪಾಲಿಸಮ್ಮ ಮುದ್ದು ಶಾರದೆ, ಎನ್ನ ಮುದ್ದು ಶಾರದೆ, ಮುದ್ದು ಶಾರದೆ. ಶೃಂಗಾರಪುರ ನೆಲೆ ವಾಸಿನಿ ದೇವಿ, ಶೃಂಗಾರಪುರ ನೆಲೆ ವಾಸಿನಿ ದೇವಿ, ಸಂಗೀತ ಗಾನ ವಿಲಾಸಿನಿ, ಸಂಗೀತ ಗಾನ ವಿಲಾಸಿನಿ. ಮಂಗಳ ಗಾತ್ರಳೆ ಬಳಿರೆ ಬ್ರಹ್ಮನ ರಾಣಿ, ಮಂಗಳ ಗಾತ್ರಳೆ ಬಳಿರೆ ಬ್ರಹ್ಮನ ರಾಣಿ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ.
ಎನ್ನ ನಾಲಿಗೆ ಮೇಲೆ ನಿಲ್ಲ ಬಾರದೆ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ, ಮುದ್ದು ಶಾರದೆ. ಸರ್ವ ಅಲಂಕಾರದಯ ಮೂರುತಿ, ಸರ್ವಾಲಂಕಾರದಯ ಮೂರುತಿ, ನಿನ್ನ ಚರಣವ ಸ್ತುತಿಸುವೆ ಕೀರುತಿ, ಚರಣವ ಸ್ತುತಿಸುವೆ ಕೀರುತಿ. ಗುರುಮೂರ್ತಿ ಪುರಂದರ ವಿಠಲನ ಸ್ತುತಿಸುವೆ, ಗುರುಮೂರ್ತಿ ಪುರಂದರ ವಿಠಲನ ಸ್ತುತಿಸುವೆ, ಗುರುಮೂರ್ತಿ ಪುರಂದರ ವಿಠಲನ ಸ್ತುತಿಸುವೆ. ಪಾಲಿಸಮ್ಮ ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ, ಎನ್ನ ಮುದ್ದು ಶಾರದೆ. ಎನ್ನ ನಾಲಿಗೆ ಮೇಲೆ ನಿಲ್ಲ ಬಾರದೆ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ. ಲೋಲ ಲೋಚನೆ ತಾಯಿ ನಿರುತ ನಂಬಿದೆ ನಿನ್ನ, ಲೋಲ ಲೋಚನೆ ತಾಯಿ ನಿರುತ ನಂಬಿದೆ ನಿನ್ನ, ಪಾಲಿಸಮ್ಮ ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ, ಮುದ್ದು ಶಾರದೆ. ಎನ್ನ ನಾಲಿಗೆ ಮೇಲೆ ನಿಲ್ಲ ಬಾರದೆ, ಪಾಲಿಸಮ್ಮ ಮುದ್ದು ಶಾರದೆ, ಮುದ್ದು ಶಾರದೆ, ಮುದ್ದು ಶಾರದೆ, ಎನ್ನ ಮುದ್ದು ಶಾರದೆ. ಪಾಲಿಸಮ್ಮ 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 ಮುದ್ದು ಶಾರದೆ, ಮುದ್ದು ಶಾರದೆ, ಮುದ್ದು ಶಾರದೆ.